ಯೋಗ ಏನೇನು ಮಾಡೋದು? ನಮ್ಮ ತಲೆಯನ್ನ ಸತ್ಯದಿಂದ ತುಂಬೋದು, ನಮ್ಮ ಮನಸ್ಸನ್ನ ಸದ್ಭಾವನೆಗಳಿಂದ, ಸುಂದರ ಭಾವನೆಗಳಿಂದ ತುಂಬೋದು, ಇಲ್ಲ ನಮ್ಮ ಹೃದಯವನ್ನ ಸುಂದರ ಭಾವನೆಗಳಿಂದ ತುಂಬೋದು, ನಮ್ಮ ನೋಟದೊಳಗ ಪ್ರೇಮ ಅಥವಾ ಮಾಧುರ್ಯ ಹೀಗೆ ಹರಿಸೋದು, ಮಾತುಗಳ ಮಧ್ಯ ಮಧುರತೆಯನ್ನ ತರೋದು, ಮನಸ್ಸ ಆ ಕಡೆ ಈ ಕಡೆ ಬಹಳ ಆ ಕಡೆ ಈ ಕಡೆ ಹರಿದಾಡಿ ಹಾಳಾಗಿ ಹೋಗದಂಗ ನೋಡಿಕೊಳ್ಳೋದು. ಇಲ್ಲವೇ? ಕೈ ಇರೋ ತಕ ಮೈ ಇರೋ ತಕ ಒಳ್ಳೆ ಒಳ್ಳೆ ಕೆಲಸ ಮಾಡೋದು, ಇವಕ್ಕೆ ಅನುಭವ ಅಂತಾರೆ. ಈ ನಾಲ್ಕಾರು ಕಾರ್ಯಗಳನ್ನ ಸುಂದರ ಮಾಡಿಬಿಟ್ರೆ ಅದಕ್ಕೆ ಜೀವನ ಸುಂದರ ಆಯಿತು, ಅವ ಯೋಗಿಯಾದ. ತಲೆ ತುಂಬ ಒಳ್ಳೆ ವಿಚಾರಗಳು ಬಂದ್ರೆ ಜ್ಞಾನ ಯೋಗಿಯಾದ. ಎದ್ಯಾಗ ಒಳ್ಳೆ ಮಧುರ ಭಾವನೆಗಳು ತುಂಬುದು ಅಂದ್ರೆ ಭಕ್ತಿ ಯೋಗಿಯಾದ. ಮಾಡುವ ಕಾರ್ಯಗಳು ಚೆನ್ನಾಗಿ ಆದವು ಅಂದ್ರೆ ಕರ್ಮಯೋಗಿಯಾದ. ಮನಸ್ಸು ಆ ಕಡೆ ಈ ಕಡೆ ಹರಿದಾಡದೆ ಶಾಂತವಾಗಿ ಇತ್ತು ಅಂದ್ರೆ ಧ್ಯಾನ ಯೋಗಿಯಾದ. ನಾಲ್ಕು ಯೋಗ. ಯೋಗಿಯಾಗಬೇಕು ಅಂದ್ರೆ ಇವು ನಾಲ್ಕು ಮಾಡಬೇಕು. ಪತಂಜಲರು ಬಹಳ ಮಹತ್ವ ಕೊಟ್ಟರು. ಇವು ನಾಲ್ಕು ಚಂದ ಆದ್ರೆ ಜೀವನ ಯಾಕೆ ಕೆಡ್ತದ? ಅದಕ್ಕೆ ಒಂದಿಷ್ಟು ಯೋಗಿಯಾಗಬೇಕು, ಯೋಗಿಯಾಗಿ ಮನುಷ್ಯ ಬದುಕಬೇಕು. ನಾಲ್ಕು ಮತ್ತು ಬೇರೆ ಬೇರೆನೇ ಅಲ್ಲ, ನಾಲ್ಕು ಒಂದೇ. ಮಾತಾಡುವಾಗ, ವಿಚಾರ ಮಾಡುವಾಗ ಜ್ಞಾನಯೋಗಿಯಾಗೋದು, ಕೆಲಸ ಮಾಡುವಾಗ ಕರ್ಮಯೋಗಿಯಾಗೋದು, ಮಾತನಾಡುವಾಗ ಬಹಳ ಮಧುಮಧುರವಾಗಿ ಭಾವನೆಗಳನ್ನು ವ್ಯಕ್ತ ಮಾಡ್ತಾ ಭಕ್ತಿಯೋಗಿಯಾಗೋದು. ಇಲ್ಲವೇನ್? ಏನ ಕಂಡ್ರೆ ಏನಾಯಿತು, ಮನಸ್ಸು ಹರಿದಾಡ್ದಂಗೆ ಇಟ್ಟುಕೊಂಡು ಧ್ಯಾನ ಯೋಗಿಯಾಗೋದು, ಯೋಗಿಯಾಗೋದು ಎಷ್ಟು ಸುಲಭವಾಗಿರುತ್ತೆ. ನಾಲ್ಕು ಆಗಬೇಕು. ನಾವು ಏನೇನು ಕೆಲಸ ಯಾವಾಗ ಯಾವಾಗ ಮಾಡ್ತೇವೆ ಅದು ಅದು ನಾವಾಗಬೇಕು. ಅಡಿಗೆ ಮಾಡುವಾಗ ಕರ್ಮಯೋಗಿ, ಇಲ್ಲವೇನು? ಅಡಿಗೆ ಮಾಡುವಾಗ ಕರ್ಮಯೋಗಿ. ಮಕ್ಕಳನ್ನ ತೊಟ್ಲಾಗಿಟ್ಟು ಹಿಂಗ ತೂಗ್ತಾ ಹಾಡುವಾಗ ಭಕ್ತಿಯೋಗಿ, ಭಾವಯೋಗಿ. ಹೌದಲ್ಲ ನೋಡಿ. ಯೋಚನೆ ಮಾಡುವಾಗ, ಒಳ್ಳೆದನ್ನ ಚಿಂತನೆ ಮಾಡುವಾಗ ಜ್ಞಾನಯೋಗಿ.
ಯಾರಾದರೆ ಇವು ಸ್ವಲ್ಪ ಬೇಕಾಗ್ತದೆ. ಹಿಂಗ ಯೋಗಿಯಾಗಿ ಬಾಳಬೇಕು ಅಂತ ಪತಂಜಲ ಯೋಗ ಮಾಡಿ ಅಂದ. ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಸಂಗತಿಗಳು ಏನು ಅಂದ್ರೆ ಸತ್ಯದ ಜ್ಞಾನ, ಮಧುರ ಭಾವ, ಸುಂದರ ಕರ್ಮ. ಈಗ ಕಸ ಹೀಗೆ ಇಲ್ಲಿ ಕಸ ಇಷ್ಟು ಜನ ಬರ್ತೀರಲ್ಲ, ಒಂದೀಟು ಕಸ ಚೆಲ್ಲಿರೋದಿಲ್ಲ ನೀವು. ಅದು ಯೋಗ. ಎಷ್ಟು ಆ ಕಾಳಜಿ, ಆ ಮನಸ್ಸು ಮಧುರತೆ ಇಲ್ಲದೆ ಇದ್ರೆ ಹೆಂಗಾಗ್ತದೆ? ಎಂಥ ಮನುಷ್ಯ ಆದ್ರೆ ಏನಾಯ್ತು, ಒಂದಿಟ್ಟು ಏನ್ರೆ ಸುಮ್ಮನೆ ಹಿಂಗ್ ಬಿಡ್ಬೇಕು ಅನ್ಸೋದಿಲ್ಲ, ಚೆಲ್ಲಿ ಹೋಗ್ಬೇಕು ಅನಿಸ್ತು. ಒಂದಿಷ್ಟು ಬಿಳಿ ಬಟ್ಟೆ ಇತ್ತಂದ್ರೆ ಒಂದೇಟು ಒಂದೇಟು ಬಣ್ಣ ಹಾಕಿ ಬಿಡಬೇಕು ಅನಿಸ್ತದೆ, ಅನ್ಸೋದಿಲ್ಲ? ಯಾರಿಗಾದ್ರೂ ಅನಿಸ್ತದೆ. ಯಾವರೇ ಚಂದಾಗಿ ಬದುಕಿದ್ದ ಅಂದ್ರೆ ಒಂದಿಟ್ಟು ಏನಾರೇ ಅದ್ರಾಗ ಹುಳಿ ಹಿಂಡಬೇಕು ಅನಿಸ್ತದೆ. ಬಹಳ ಆಶ್ಚರ್ಯ. ಒಂದು ಚಲೋ ಮನೆ ಚೆನ್ನಾಗಿ ನಡೀತಿತ್ತು, ಒಂದಿಷ್ಟು ಇಂಥ ಸಂಘ ಸಂಸ್ಥೆಗಳು ಸುಮ್ಮನೆ ಹೇಗೆ ಚೆನ್ನಾಗಿ ಹೋಗ್ತಿದ್ದು, ನಕ್ಕೋತ್ ನಕ್ಕೋತ್ ಹೊರಟಿದ್ರೆ ಒಂದ್ ಸ್ವಲ್ಪ ಹಿಂಗ್ ಒಗಿಬೇಕು ಅನಿಸ್ತದೆ. ಮಜಾದ ಮನುಷ್ಯನ ಮನಸ್ಸು ಬಹಳ ವಿಚಿತ್ರದ. ಇಂಥ ಮನಸ್ಸಿತ್ತು ಅಂದ್ರೆ ಇದು ಯೋಗ ವಿರೋಧ. ಇದನ್ನ ಬಳಸಿಕೊಂಡು ಯೋಗ ಮಾಡೋಕ್ಕಾಗೋದಿಲ್ಲ. ಅದ ಇರಬೇಕು. ಮನೆ ಕಟ್ಟಿದ್ರೆ ಮನ್ಯಾಗ ಹಿಂಗ ಪ್ರವೇಶ ಆದ್ರೆ ಆನಂದ ಆಗ್ತದೆ, ಎಷ್ಟು ಸಂತೋಷ ಆಗ್ತದೆ. ಹಾಗೆ ಬಾಳಿ ಬದುಕುವಂಥದ್ದು ಒಂದೇನದ ಅಲ್ಲ, ಅದು ಯೋಗ. ಅಂಥ ಯೋಗವನ್ನ ನಾವು ಬದುಕಿನಲ್ಲಿ ಅನುಸರಿಸಬೇಕು. ನಾವು ಯೋಗಿಯಾಗಬೇಕು. ಯೋಗಿಯಾಗದೆ ಬಾಳದೇವಿ ಅಂದ್ರೆ ಬದುಕ ಬಡವಾಗ್ತದೆ. ಎಷ್ಟು ವರ್ಷ ಬದುಕಿದ್ರೆ ನಾವು ಬದುಕುದಲ್ಲೇನು, ಶತಮಾನ ಬದುಕ್ತೇವೆ. ಈಗ 110 ಅಂತೇವಿ, 120 ಅಂತೇವಿ. ಎದಕ್ಕೆ ಬದುಕದೇವಿ? ವಿಚಾರ ಮಾಡಂಗದ. ಎದಕ್ಕೆ ಬದುಕದೇವಿ? ವರುಷ ಮಹತ್ವದ್ದಲ್ಲ, ವರುಷ ಎಷ್ಟು ಸವಿಯಾದು ಅನ್ನೋದು ಬಹಳ ಮಹತ್ವದ್ದು. ಬದುಕ ಎಷ್ಟು ಶ್ರೀಮಂತ ಆಯಿತು ಅನ್ನೋದು ಬಹಳ ಮಹತ್ವದ್ದು. ಹಂಗ ಬಾಳಬೇಕಲ್ಲ. ಅದಕ್ಕೆ ಪತಂಜಲ ಹೇಳೋದು ನೋಡಿ, ಮಹಾನ ಇದು ಹೇಯ, ಹೇಯ ಹೇತು, ಹಾನ ಹಾನೋಪಾಯ. ಹೇಯ ಇರೋದನ್ನ ತೆಗಿಬೇಕು. ಈ ಬದುಕಿಂಗ ಆಗಬೇಕಾದ್ರೆ, ಯೋಗಿಯಾಗಬೇಕಾದ್ರೆ, ಯೋಗಿಯಾಗೋದಕ್ಕೆ ಏನೇನು ವಿರೋಧದ.